ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಈಗ ತಾನೇ ಅಪ್ಡೇಟ್ ಆಗಿರುವಂತಹ ಪ್ರಥಮ PUC ವಾರ್ಷಿಕ ಪರೀಕ್ಷೆಯ ವೇಳಾಪಟ್ಟಿ 2025 ಬಿಡುಗಡೆಯಾಗಿದೆ. ಬನ್ನಿ ಹಾಗಾದರೆ ನೋಡೋಣ. ನೋಡಿ, 13/2/2025, 13 ಫೆಬ್ರವರಿ 13/2/2025 ಥರ್ಸ್ಡೇ ಕನ್ನಡ, ಉರ್ದು, ಅರಬಿಕ್ ಇದೆ, ನೆನ್ಪಿಟ್ಕೊಳ್ರಿ. 14/2/2025 ಫ್ರೈಡೇ ಇಂಗ್ಲೀಷ್ ಎಕ್ಸಾಮ್ ಇದೆ. ಹಾಗೆ 15/2/2025, 16/2/2025 ಸ್ಯಾಟರ್ಡೆ ಸಂಡೇ ಎಕ್ಸಾಮ್ ಇರೋದಿಲ್ಲ. ಹಾಗೆ 17/2/2025 ಮಂಡೇ ಇಲ್ಲಿ ಹಿಸ್ಟ್ರಿ ಮತ್ತು ಫಿಸಿಕ್ಸ್ ಎರಡು ಪರೀಕ್ಷೆಗಳು ನಡೀತದೆ 17ನೇ ತಾರೀಕು. 18/2/2025ರಂದು Tuesday sociology and business studies ಈ ಎರಡು ಪರೀಕ್ಷೆಗಳು ನಡೀತದೆ. ಹಾಗೆ 19/2/2025ರಂದು ವೆನ್ಸ್ಡೇ ಎಕನಾಮಿಕ್ಸ್, ಕೆಮಿಸ್ಟ್ರಿ ಪರೀಕ್ಷೆ ನಡೀತದೆ. 20/2/25 Thursday political science and statistics ಈ ಒಂದು ಪರೀಕ್ಷೆ ನಡೀತದೆ. 19/2/2025ರಂದು ವೆನ್ಸ್ಡೇ ಎಕನಾಮಿಕ್ಸ್, ಕೆಮಿಸ್ಟ್ರಿ ಆದರೆ 22/2025ರಂದು ಪೊಲಿಟಿಕಲ್ ಸೈನ್ಸ್, ಸ್ಟಾಟಿಸ್ಟಿಕ್ಸ್ ಆಗುತ್ತೆ. 21/2/2025 Friday accountancy, mathematics and education ಪರೀಕ್ಷೆ ನಡೀತದೆ. 22/2/2025 ಸ್ಯಾಟರ್ಡೇದಂದು biology, computer science and geography ಪರೀಕ್ಷೆಗಳು ನಡೀತದೆ. ಹಾಗೆ 24/2/2025ರಂದು ಮಂಡೇ ಹಿಂದಿ ಮತ್ತು ಸಂಸ್ಕೃತ್ ಪರೀಕ್ಷೆಗಳು ನಡೀತದೆ, ಹಿಂದಿ ಮತ್ತು ಸಂಸ್ಕೃತ್. 25/2/2025ರಂದು Tuesday optional Kannada, psychology and NSQF ಈ ಪರೀಕ್ಷೆಗಳು ನಡೀತದೆ. ಇದು ಪ್ರಥಮ PUCಯ ಪರೀಕ್ಷೆಯ ವಾರ್ಷಿಕ ಪರೀಕ್ಷೆಯ ವೇಳಾಪಟ್ಟಿ ಬಿಡುಗಡೆಯಾಗಿದೆ. ಇದು ಕೊನೆಯ ಒಂದು ವೇಳಾಪಟ್ಟಿ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you. ಏಕೆಂದರೆ ಮಾರ್ನಿಂಗ್ ಸೀಸನ್ 10 AMಇಂದ 1 ಗಂಟೆವರೆಗೂ ಇರ್ತದೆ. ಒಂದು ಪರೀಕ್ಷೆಗೆ 3 ತಾಸುಗಳ ಒಂದು ಅವಧಿಯನ್ನು ಕೊಟ್ಟಿರ್ತಾರೆ. Okay, thank you friends, thank you.